ಪೊರಕೆಯ ವಿಷಯದಲ್ಲಿ ಎಂದಿಗೂ ಈ ತಪ್ಪುಗಳನ್ನು ಮಾಡಲೇಬೇಡಿ, ಎಚ್ಚರ. ಪೊರಕೆ ಅಂದರೆ ಅದು ಮಹಾಲಕ್ಷ್ಮಿಯ ಸ್ವರೂಪ. ಈ ರೀತಿ ಹೇಳಲು ಒಂದು ಕಾರಣ ಕೂಡ ಇದೆ. ವೈಕುಂಠಕ್ಕೆ ಮೊಟ್ಟ ಮೊದಲನೇ ಬಾರಿಗೆ ತಾಯಿ ಮಹಾಲಕ್ಷ್ಮೀ ದೇವಿಯು ಕಾಲಿಟ್ಟಾಗ ಪೊರಕೆಯಿಂದ ಆ ಸ್ಥಳವನ್ನು ಶುದ್ಧೀಕರಣ ಮಾಡಲಾಗಿತ್ತು ಎನ್ನುವ ನಂಬಿಕೆ ಇದೆ. ಹಾಗಾಗಿ ಪೊರಕೆಯನ್ನು ಲಕ್ಷ್ಮೀ ದೇವಿಗೆ ಪ್ರಿಯವಾದ ವಸ್ತು, ಅದು ಲಕ್ಷ್ಮೀ ಸ್ವರೂಪ ಎಂದು ಶಾಸ್ತ್ರಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ನಾವು ಮನೆಯಲ್ಲಿ ಉಪಯೋಗಿಸುವ ಪೊರಕೆಯನ್ನು ಯಾವಾಗಲೂ ಬೇರೆಯವರ ಕಣ್ಣಿಗೆ ಕಾಣಿಸದ ರೀತಿಯಲ್ಲಿ ಇಡಬೇಕು. ನಿಮ್ಮ ಮನೆಯ ಇತರ ಸದಸ್ಯರ ಕಣ್ಣಿಗೆ ಕೂಡ ಕಾಣಿಸದ ರೀತಿ ಪೊರಕೆಯನ್ನು ಇಡಬೇಕು. ಹಣವನ್ನು ಬಚ್ಚಿಡುವ ರೀತಿ, ಜೋಪಾನ ಮಾಡುವ ರೀತಿ ಪೊರಕೆಯನ್ನು ಸಹ ಜೋಪಾನ ಮಾಡಬೇಕು. ಇದರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಯನ್ನು ಬಿಟ್ಟು ಹೋಗುವುದಿಲ್ಲ. ಆದರೆ ರಾತ್ರಿ ವೇಳೆ ಪೊರಕೆಯನ್ನು ಮನೆಯ ಬಾಗಿಲ ಬಳಿ ಇಡುವುದರಿಂದ ದುಷ್ಟಶಕ್ತಿ ಪ್ರವೇಶ ಆಗುವುದಿಲ್ಲ. ಮನೆಯಲ್ಲಿನ ಕಷ್ಟ ನಷ್ಟಗಳು ಕಡಿಮೆಯಾಗ್ತದೆ, ಶ್ರೀಮಂತಿಕೆ ಹೆಚ್ಚಾಗ್ತದೆ, ನೆಮ್ಮದಿ ಲಭಿಸ್ತದೆ. ಆದರೆ ಪೊರಕೆಯನ್ನು ಬಾಗಿಲ ಬಳಿ ಇಡುವಾಗ ಪೊರಕೆಯ ಮುಂಭಾಗ ಬಾಗಿಲ ಕಡೆ ನೋಡಬೇಕು ಹಾಗೂ ಪೊರಕೆಯನ್ನು ಮಲಗಿಸಿಯೇ ಇಡಬೇಕು ಎಂಬುದನ್ನು ನೆನಪಿನಲ್ಲಿಟ್ಕೊಳ್ಳಿ. ಇನ್ನು ಪೊರಕೆಯನ್ನು ಯಾವಾಗಲೂ ನೇರವಾಗಿ ಇಡಲೇಬಾರದು, ಮಲಗಿಸಿಯೇ ಇಡಬೇಕು. ನೇರವಾಗಿ ಇಟ್ಟರೆ ಆಗ ಆರ್ಥಿಕ ಸಂಕಷ್ಟಗಳು ಬರ್ತದೆ, ಮನೆಯಲ್ಲಿ ಕಷ್ಟ ನಷ್ಟಗಳು ತಪ್ಪುವುದಿಲ್ಲ. ಇನ್ನು ಮನೆಯ ಅಟ್ಟದ ಮೇಲೆ ಅಥವಾ ಮಹಡಿ ಮೇಲೆ ಅಂದರೆ ಟೆರೇಸ್ ಮೇಲೆ ಪೊರಕೆಯನ್ನು ಇಡುವ ರೂಢಿ ಕೆಲವರಲ್ಲಿ ಇರ್ತದೆ. ಆದರೆ ಇದು ಬಹಳ ತಪ್ಪು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಸದಾ ಜಗಳಗಳು, ಭಿನ್ನಾಭಿಪ್ರಾಯಗಳು, ಹಣಕಾಸಿನ ಕೊರತೆ ಹೆಚ್ಚಾಗ್ತದೆ. ಇನ್ನು ಬೆಡ್ರೂಮ್ನಲ್ಲಿ ಪೊರಕೆಯನ್ನು ಇಡಬಾರ್ದು. ಇದರಿಂದ ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯ, ಜಗಳ ಸದಾ ನಡೀತಾನೆ ಇರ್ತದೆ. ಹಾಗೆಯೇ ಬಾಡಿಗೆ ಮನೆಯಲ್ಲಿ ವಾಸ ಮಾಡುವವರು ಮನೆ ಬದಲಾವಣೆ ಮಾಡುವ ಸಮಯದಲ್ಲಿ ಹಳೆಯ ವಸ್ತು ಬಿಟ್ಟು ಬರುವ ರೂಢಿ ಇರ್ತದೆ. ಆದರೆ ಯಾವತ್ತಿಗೂ ಪೊರಕೆಯನ್ನು ಬಿಟ್ಟು ಬರಲೇಬಾರದು ಎಂಬುದನ್ನು ನೆನಪಿನಲ್ಲಿಟ್ಕೊಳ್ಳಿ. ಪೊರಕೆಯನ್ನು ಹಳೆ ಮನೆಯಲ್ಲಿ ಬಿಟ್ಟು ಬಂದರೆ ನಿಮ್ಮ ಸಂಪತ್ತು, ಅದೃಷ್ಟವನ್ನು ಅಲ್ಲಿಯೇ ಬಿಟ್ಟ ಹಾಗೆ. ಹಾಗಾಗಿ ಪೊರಕೆ ಎಷ್ಟೇ ಹಳೆಯದಾಗಿದ್ರೂ ಕೂಡ ಅದನ್ನು ನಿಮ್ಮ ಹೊಸ ಮನೆಗೆ ತೆಗೆದುಕೊಂಡು ಬರಲೇಬೇಕು. ಆಮೇಲೆ ಪೊರಕೆ ಇನ್ನೂ ಹಳೆಯದಾಗಲಿಲ್ಲ ಅಂತ ತುಂಬ ದಿನ ಆದರೂ ಅದನ್ನೇ ಬಳಸ್ತಾ ಇರೋದು ಬಹಳ ತಪ್ಪು. ಒಂದು ಪೊರಕೆಯನ್ನು ಮೂರು ಅಥವಾ ನಾಲ್ಕು ತಿಂಗಳು ಮಾತ್ರ ಬಳಸಬೇಕು, ಅದಕ್ಕಿಂತ ಹೆಚ್ಚು ದಿನ ಬಳಸುವುದು ಬೇಡ. ಪೊರಕೆ ಎಷ್ಟೇ ಚೆನ್ನಾಗಿದ್ರೂ ಕೂಡ ಪರವಾಗಿಲ್ಲ, ಅದನ್ನು ಬಳಸಬಾರ್ದು, ಎಸೆದು ಬಿಡಿ. ಪೊರಕೆಯಿಂದ ಮನೆ ಕಸ ಗುಡಿಸೋದ್ರಿಂದ ಅದರಲ್ಲಿ ಸಾಕಷ್ಟು ನೆಗೆಟಿವಿಟಿ ಸೇರಿರ್ತದೆ. ಬಹಳ ದಿನಗಳ ಕಾಲ ಒಂದೇ ಪೊರಕೆಯಲ್ಲಿ ಕಸ ಗುಡಿಸಿದರೆ ಆ ನೆಗೆಟಿವಿಟಿ ನಿಮ್ಮ ಮನೆಯ ತುಂಬ ಹರಡ್ತದೆ. ಮನೆಯಲ್ಲಿ ನೆಗೆಟಿವಿಟಿ ಹೆಚ್ಚಾದರೆ ಕಷ್ಟಗಳು ಹೆಚ್ಚಾದಂತೆ. ಹಾಗಾಗಿ ಪೊರಕೆಯನ್ನು ಆಗಾಗ ಬಲ ಬದಲಿಸ್ತಾ ಇರಿ. ಹಾಗೆಯೇ ಮೊಂಡಾದ ಪೊರಕೆಯನ್ನು ಎಂದಿಗೂ ಕಸಗುಡಿಸಲು ಉಪಯೋಗಿಸಬೇಡಿ. ಇನ್ನು ಪೊರಕೆಗೆ ಯಾವುದೇ ಕಾರಣಕ್ಕೂ ಕಾಲನ್ನು ತಾಗಿಸಬಾರ್ದು. ಇದರಿಂದ ತಾಯಿ ಲಕ್ಷ್ಮೀ ದೇವಿಗೆ ಅವಮಾನ ಮಾಡಿದಂತಾಗ್ತದೆ. ಹಾಗೆಯೇ ಪೊರಕೆಯನ್ನು ಬಚ್ಚಿಡಲು ತುಂಬ ಶ್ರೇಷ್ಠವಾದ ದಿಕ್ಕು ನೈಋತ್ಯ ದಿಕ್ಕು.
ಈ ದಿಕ್ಕಿನಲ್ಲಿ ಪೊರಕೆಯನ್ನು ಮಲಗಿಸಿ ಇಟ್ಟು ನೋಡಿ, ನಿಮ್ಮ ಅದೃಷ್ಟದ ದಿನಗಳು ಶುರುವಾಗ್ತದೆ. ಆದರೆ ಯಾವುದೇ ಕಾರಣಕ್ಕೂ ಎರಡು ಪೊರಕೆಗಳನ್ನು ಜೊತೆಯಲ್ಲಿ ಇಡಲೇಬಾರದು. ಇದು ಜಗಳ, ಕಲಹ, ಮನೆಯಲ್ಲಿ ಸದಾ ಕಿರಿಕಿರಿಗೆ ಕಾರಣವಾಗ್ತದೆ. ಹೀಗೆ ಪೊರಕೆಯ ಬಗೆಗಿರುವ ಈ ಕಿವಿಮಾತುಗಳನ್ನು ದಯವಿಟ್ಟು ನಿರ್ಲಕ್ಷ್ಯ ಮಾಡಬೇಡಿ, ನಂಬಿಕೆ ಇಟ್ಟು ಪಾಲಿಸಿ ನೋಡಿ.